ಸರ್ ಬಂದಿದೆ, thank you so much. Father ಬಗ್ಗೆ ಹೇಳ್ಬೇಕಂದ್ರೆ, I think one of the most beautiful subject ಇದು. ಆ, ತುಂಬಾ ಮನ್ಸಿಗೆ ಹತ್ರ ಆಗುವಂತ ಒಂದು ಸಿನಿಮಾ. ಎಲ್ರಿಗೂ ಅವರವರ ತಂದೆದೊಂದು ಕನೆಕ್ಷನ್ ಇದ್ದೇ ಇರುತ್ತೆ. ಸೊ ಆ ವಿಷಯನ ತುಂಬಾ ಸೂಕ್ಷ್ಮವಾಗಿ ಮತ್ತೆ ತುಂಬಾ ಚ ಅದ್ಭುತವಾಗಿ ಇದನ್ನ ಆ, ನಮ್ಮ ರಾಜ್ಮೋಹನ್ ಸರ್ ಅವರು ಅದನ್ನ ಬರೆದಿದ್ದಾರೆ ಬರೆದಿದ್ದಾರೆ. ಇನ್ಫ್ಯಾಕ್ಟ್ ನಾವು ಕತೆ ಕೇಳುವಾಗ ಆ, ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು. ಆ, ಅಂದ್ರೆ ನನ್ಕಿಂತ ಜಾಸ್ತಿ ಆಕ್ಚುಲಿ ಮಿಲನಾಗಿ ತುಂಬಾ ಇಷ್ಟ ಆಗಿತ್ತು ಕತೆ ಈ ಕತೆ. ಅವರಂತೂ ಇಲ್ಲ, ನೀವು ಮಾಡ್ಲೇಬೇಕು ಇದನ್ನ, ಇದು ಮಾಡಿ ಮಾಡಿ ಅಂತ ಮಾಡಿದಂಥ ಸಿನಿಮಾ ಇದು.
ಮಿತಿ
ಸೊ ಅಂಡ್ ಪ್ರಕಾಶ್ ರಾಜ್ ಸರ್ ಜೊತೆ ಒಂದು ಸ್ಟೇಜನ್ನ, I mean screen share ಮಾಡಿದಂತ ಒಂದು ಅದ್ಭುತವಾದ ಒಂದು ಅನುಭವ.
ಜನರ ಶುಭಾರಂಭ. ಚಾಪೆಯಿಂದ
ಅಂಡ್ ಅದನ್ನ ತುಂಬಾ ವರ್ಷಗಳ ನಾನು ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತೀನಿ. ಅಂದ್ರೆ ನನಗೆ ನನಗೆ ಆಸ್ ಅನ್ ಆಕ್ಟರ್ ಬೆಳೆಯೋದಕ್ಕೆ ಒಂದು ತುಂಬಾ ಒಂದು ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ಆಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡು. ಯಾವುದು? ಹಳೆಬೀಡು.
ಅಂಡ್ ಚಂದ್ರು ಸರ್ ಯಾವ್ದನ್ನು ಚಿಕ್ಕದಾಗಿ ಮಾಡಲ್ಲ.
ನೋಡ್ಬೇಕು ಕೋಲಾರ.
ಸೊ ಒಂದು ಮೀಡಿಯಂ ಸ್ಕೇಲ್ ಒಂದು
ಕೋಲಾರ ನರೇಗಾ.
ಮಹಾತ್ಮ ಗಾಂಧಿ
ಸಿನಿಮಾನು ಕೂಡ ಒಂದು ದೊಡ್ಡ ಸ್ಕೇಲ್ ಅಲ್ಲೇ ಪೋರ್ಟ್ರೇ ಮಾಡೋಂಥ ಒಂದು ಆ ಟ್ಯಾಲೆಂಟ್, ಒಂದು ಸ್ಪೆಷಲ್ ಟ್ಯಾಲೆಂಟ್ ಚಂದ್ರು ಸರ್ ಅವ್ರು ಇರೋದು.
ಕೋಲಾರ. ಶ್ರೀ ಆದಿಕೇಶವ.
ಅಂಡ್ ಈ ಸಿನಿಮಾನ ತುಂಬಾ ದೊಡ್ಡ ರೀತಿ ಶೂಟ್ ಮಾಡಿ ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಕಾವೇರಿ ಕೋಟೇಶ್ವರ ಮಂಡ್ಯದಲ್ಲಿ ನೋಬೆಲ್ ಪ್ರಶಸ್ತಿಯ ಸಾರ್ವಜನಿಕ ಪಕ್ಷದ ಕೋಲಾರ
ಹೋಪ್ಫುಲಿ ಸರ್ ಕೈಗುಣ ಈ ಸಿನಿಮಾನು ಕೈ ಹಿಡಿಯುತ್ತೆ ಅಂತ ಅನ್ಕೊಂಡಿದ್ದೀನಿ.
ರೈತರು ಜಿಲ್ಲೆಯಲ್ಲಿ
Thank you so much.
Thank you, thank you so much darling Krishna sir. Amrutha Iyengar ಅವರೇ, ನಿಮ್ಮ ಮಾತು.
ಕೆಲಸದ ಆಧಾರದ ಮಾಹಿತಿ ಮಾಹಿತಿಗಳನ್ನು
ಆ, ಎಲ್ರಿಗೂ ನಮಸ್ಕಾರ. ನಾನು
ಈಗ ತೆಗೆದು ತಾಲೂಕು ರಾಜಕೀಯ ಕಾಂಗ್ರೆಸ್ ಮಾಡುವುದರ ಕೊಡಗು ಮುಳಬಾಗಿಲು ಬೋರ್ಡ್ ಪಂಚಾಯಿತಿ ಪಂಚಾಯಿತಿ ರೈತ ಕೈಲಾಸ ಬಂದಿತ್ತು.
ನಾನು ಆಕ್ಚುಲಿ ಕೃಷ್ಣ ಹೇಳೋರ್ನ ಕಾಪಿ ಪೇಸ್ಟ್ ಮಾಡಬೇಕು. ನನ್ನ ಸಿನಿಮಾ ಜರ್ನಿ ಎಲ್ಲ ಸಿನಿಮಾಲ್ಲೂ ಸುದೀಪ್ ಸರ್ ಇದ್ದಾರೆ. ಲವ್ ಮಾಕ್ಟೆಲ್ ಇಂದ ಹಿಡಿದು ಲಾಸ್ಟ್ ರಿಲೀಸ್ ಆಗಿರುವಂತಹ ಹೊಯ್ಸಳ ಕೂಡ ಸುದೀಪ್ ಸರೇ ಬಂದ್ ಮಾಡ್ಕೊಟ್ಟಿದ್ದು.
ಮೊಬೈಲ್ ಜನರು ಬಂದರು.
ಸರ್, ಪ್ರತಿ ಸಲ ನಿಮ್ಮನ್ನ ನೋಡಿದಾಗ್ಲೂ ಅದೇ ನರ್ವಸ್ನೆಸ್, ಅದೇ ಒಂದು ಟರ್ಬುಲೆನ್ಸ್ ಆಗೋದು ಹಾರ್ಟಲ್ಲಿ.
ಗುಡಿಸಲು ಗ್ರಾಮಕ್ಕೆ ಅವಕಾಶ. ಈಗ
That's the aura that you create.
ಈಗ
Thank you so much, sir, for doing this.
ಕೆಲಸದ ಬೇಡಿಗೆ ಕೆಲಸದ ಬೇಡಿಗೆ.
Father cinema, I think ನನ್ನ ಕೆರಿಯರಲ್ಲಿ ತುಂಬಾ ಇಂಪಾರ್ಟೆಂಟ್ ಸಿನಿಮಾ, ನನ್ನ ಮನ್ಸಿಗೆ ತುಂಬಾ ಹತ್ರ ಆಗಿರೋ ಸಿನಿಮಾ.
ಮೀಸಲು ಗ್ರಾಮಕ್ಕೆ
ರಾಜ್ಮೋಹನ್ ಸರ್ಗೆ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಆರ್ ಚಂದ್ರು ಸರ್ಗೆ ತುಂಬಾನೇ thanks ಹೇಳಬೇಕು ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಅವರೊಟ್ಟಿಗೆ ಮೂರನೇ ಬಾರಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವರಿಂದನೇ ನನಗೆ ಸಿನಿಮಾ ಸಿಕ್ಕಿದ್ದು. ಇಲ್ಲ, ಈ ಸಿನಿಮಾ ನೀನು ಮಾಡಲೇಬೇಕು ಅಂತ ಹೇಳಿದ್ರು. ಶೂಟ್ ಮಾಡಬೇಕಾದ್ರೆ ನನಗೆ ಗೊತ್ತಾಯ್ತು ಅವ್ರು ಏನಕ್ಕೆ ಹಿಂಗೆ ಹೇಳಿದ್ರು ಅಂತ. ಆ್ಯಕ್ಚುಲಿ ತುಂಬಾ ದೊಡ್ಡ ಜವಾಬ್ದಾರಿ ಇದೆ ಅವ್ರು ಹೇಳಿದ್ರಿಂದ. ಸೊ I hope ನಿಮ್ಮೆಲ್ರಿಗೂ ಅದು ಇಷ್ಟ ಆಗುತ್ತೆ. ಆ್ಯಂಡ್ ಸುಜ್ಞಾನ್ ಸರ್ ತುಂಬಾ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಆ, ನಾನು ತುಂಬಾ ಈಗರ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಈ ಸಿನಿಮಾಗೋಸ್ಕರ. Thank you so much and hoping for the release ಬೇಗ ಆಗಲಿ ಅಂತ ಕಾಯ್ತಾ ಇದ್ದೀನಿ. Thank you.
Thank you, thank you so much Amrutha ಅವರೇ. ನಾಗಭೂಷಣ್ ಅವರೇ, ಒಂದ್ ಸ್ವಲ್ಪ ಮುಂದೆ ಬಂದು ನಿಮ್ಮ ಪಾತ್ರದ ಬಗ್ಗೆ ಅಥವಾ ಇಡೀ ಜರ್ನಿಲ್ ನೀವಿರ್ತೀರಾ ಫಾದರ್ ಸಿನಿಮಾ ಬಗ್ಗೆ.
ಎಲ್ರಿಗೂ ನಮಸ್ಕಾರ.
ಆ, ಈಗ ಒಂದಷ್ಟು ಜನ ಕೇಳ್ತಾ ಇದ್ರು, ಈಗ ನೀವೇನೋ ವಿದ್ಯಾಪತಿ ಅದು ಇದು ಏನೋ ಮಾಡ್ತಾ ಇದ್ದೀರಾ, ವಿದ್ಯಾಪತಿ ಸಿನಿಮಾ ಎಲ್ಲ ಮಾಡ್ತಿದ್ದೀರಾ, ಮತ್ತೆ ಈ ತರ ಕ್ಯಾರೆಕ್ಟರ್ ರೋಲು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ಸೊ ಅದಕ್ಕೆ ಕಾರಣ ಅದೇ, ಯಾಕಂದ್ರೆ ಪಾತ್ರ ಅಷ್ಟು ಚೆನ್ನಾಗಿತ್ತು. ಸೊ ಪಾತ್ರ ಅಷ್ಟು ಚೆನ್ನಾಗಿದ್ದಾಗ ಅದು ಲೀಡ್ ರೋಲು ಅಥವಾ ಕ್ಯಾರೆಕ್ಟರ್ ರೋಲು ಅನ್ನೋದು ಬಹುಶಃ ಮ್ಯಾಟ್ರ್ ಆಗಲ್ಲ. ಆ, ಯಾಕಂದ್ರೆ ಮುಂಚೆ ಎಲ್ಲ ಕಾಮಿಡಿಗೆ ಅಂದ್ರೆ ಕ್ಯಾರೆಕ್ಟರ್ ಬರೀತಾ ಇದ್ರು, ಈಗ ಕ್ಯಾರೆಕ್ಟರ್ ಅಲ್ಲಿ ಕಾಮಿಡಿ ಇರ್ತದೆ. ಸೊ ಅದಕ್ಕೋಸ್ಕರ ಅಂತ ಸೆಪರೇಟ್ ಇನ್ನೊಂದು ಪಾತ್ರ ಆ ಥರ ಎಲ್ಲ. ಸೊ ಆ ಥರದ ಇದ್ದಾಗ ಪಾತ್ರಗಳು ಆ, ಇನ್ನೂ ಚೆನ್ನಾಗಿರ್ತವೆ. ಆ I mean ಈಗ ಅದೊಂಥರ ಎವಲ್ಯೂಷನ್ ಅಂತಾರಲ್ಲ, ಎವಲ್ಯೂಷನ್ ಆ ಅದಿದೆ ಈಗ, ಆ ಥರ ಪಾತ್ರಗಳಿದಾವೆ ಈಗ. ಸೊ ಅಂತ ಒಂದು ಪಾತ್ರ ಆ, ತುಂಬಾ ಚೆನ್ನಾಗಿ ಹೊಂದಿದೆ. ಮತ್ತೆ ಫಸ್ಟ್ ನಾನು ರೆಫರ್ ಮಾಡಿದ್ದು ಕೃಷ್ಣ ಅವರೇ, ಇಲ್ಲ ಈ ಪಾತ್ರ ಮಾಡಿ ನೀವು, ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. Thank you sir. ಮತ್ತೆ ಚಂದ್ರು ಸರ್ ಅವರು ಈ ಸಿನಿಮಾಗೆ ನಿರ್ಮಾಪಕರು ಹೌದು, ಅಸಿಸ್ಟೆಂಟ್ ಡೈರೆಕ್ಟ್ರು ಹೌದು. ಸೆಟ್ ಅಲ್ಲಿ ಪ್ರತಿದಿನ ಆ, ಹೆಂಗೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಹೆಂಗ್ ಓಡಾಡ್ತಿರ್ತಾರಲ್ಲ ಹಂಗೆ ಅಷ್ಟು ಚುರುಕಾಗಿ ಆ
ಓಕೆ ಮಾಡಿದೆ.
ಹೆಡ್ಲೈನ್ ಓಕೆ ಆಗಿದೆ.
ಸೆಟ್ ಅಲ್ಲಿ ಇರ್ತಿದ್ರು. ಮತ್ತೆ ಈಗ ನೀವು ನೋಡಿದ್ರಿ, ಫಸ್ಟ್ ಶಿವಣ್ಣ ಅವ್ರನ್ನ ಕರೆಸಿದ್ರು ಇದಕ್ಕೆ ಸಿನಿಮಾ ಮುಹೂರ್ತಕ್ಕೆ, ಆಮೇಲೆ ಮೈಸೂರಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಇಲ್ಲಿ ಸುದೀಪ್ ಸರ್ ಬಂದಿದ್ದಾರೆ.
ರಿಪೀಟೆಡ್ ಲೈನ್ ಹಾಕಿದ್ದೀನಿ.
ಆ, ಹಿಂಗೆ ಅಂದ್ರೆ ಸಿನಿಮಾ ಇನ್ನು ರಿಲೀಸ್ ಆಗೋವರೆಗೆ ಇನ್ನು ಏನೇನಾಗುತ್ತೋ ನನ್ಗೆ ಗೊತ್ತಿಲ್ಲ, ನಾನು ಕಾಯ್ತಾ ಇದ್ದೀನಿ. ಅಂದ್ರೆ ಸಿನಿಮಾನ ಜನಕ್ಕೆ ತಲುಪಿಸೋ ನಿಮ್ಮ ಹಪಾಪಿತನ ಇದೆಯಲ್ಲ ಸರ್, ಅದು ನೆಕ್ಸ್ಟ್ ನಾನು ವಿದ್ಯಾಪತಿ ಸಿನಿಮಾಗೆ ನಿಮ್ಮನ್ನ ಕೇಳಬೇಕು, ಒಂದಷ್ಟು ಸಜೆಷನ್ಸ್ ಏನಾದ್ರೂ ಹೆಂಗ್ ಸರ್ ಪ್ರಮೋಟ್ ಮಾಡೋದು ಅಂತ ನಿಮ್ಮನ್ನ ಕೇಳಬೇಕು. ಮತ್ತೆ ಈ ಮುಂಚೆ ನಾನು ಮತ್ತೆ ಕೃಷ್ಣ ಅವ್ರು ನಟಿಸಿದ್ದ ಕೌಸಲ್ಯ ಸುಪ್ರಜಾರಾಮ ಸಿನಿಮಾಗೆ ಸುದೀಪ್ ಸರ್ ಇದೇ ತರ ಬಂದು ವಿಶ್ ಮಾಡಿದ್ರು, ಆ ಸಿನಿಮಾ ಹಿಟ್ ಆಗಿತ್ತು. ಈ ಸಿನಿಮಾ ಕೂಡ ಅದೇ ತರ ಹಿಟ್ ಆಗುತ್ತೆ. ನಿಮ್ಮ ಹಾರೈಕೆಗಳಿರ್ಲಿ sir. Thank you, thank you ಎಲ್ರಿಗೂ.
Thank you, thank you so much Nagabhushan ಅವರೇ. ಇನ್ನು ವೇದಿಕೆಗೆ ಸಾಹಿತಿಗಳಾಗಿರುವ ಮಂಜುನಾಥ್ ಮಾಗೋದಿ ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇದೀಗ ಈ ಸಿನಿಮಾದ ಸಂಭಾಷಣೆಕಾರರು ಮಂಜು ಮಾಂಡವ್ಯ ಸರ್ ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೂ ಕೂಡ heartly welcome sir. Yes Manju sir, ನಿಮ್ಮಿಂದಲೇ ಮಾತು ಶುರು ಮಾಡ್ತೀನಿ. ಓಕೆ, ಫಾದರ್ ಸಿನಿಮಾ ಬಗ್ಗೆ ಸಂಭಾಷಣೆಕಾರರಾಗಿ ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ.